ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ ಬಂದಿರುವಂಥದ್ದು, ಆ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹದಿನಾರು ಹದಿನೇಳನೇ ಕಂತಿನ ಹಣದ ಬಗ್ಗೆ ಇನ್ಫಾರ್ಮೇಷನ್ ಇದೆ ಮತ್ತು ಸಚಿವರು ಏನು ಹೇಳಿದ್ದಾರೆ ಹೊಸ ಅಪ್ಡೇಟಲ್ಲಿ ಅದರ ಬಗ್ಗೆ ಕೂಡ ಇಲ್ಲಿ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ತಾಲೂಕು ಪಂಚಾಯತ್ ಕಡೆಯಿಂದ ಗೃಹಲಕ್ಷ್ಮಿ ಅಮೌಂಟ್ ಹಾಕ್ತಾರೆ ಅಂತ, ಮತ್ತು ಗೃಹಲಕ್ಷ್ಮಿಯರಿಗೆ ಈ ಬಾರಿ ಭರ್ಜರಿಯಾದಂಥ ಗುಡ್ ನ್ಯೂಸ್ ಕೂಡ ಇದರಲ್ಲಿ ಸಿಗುತ್ತೆ. ಯಾಕೆ ಅಂತಂದರೆ ಎರಡು ಸಾವಿರ ಬದಲು ಗೃಹಲಕ್ಷ್ಮಿಯರಿಗೆ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಿಗುವಂಥ ಮಾಹಿತಿ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಒಂದು ಹೊಸ ಹೊಸ ವಿಡಿಯೋಗಳು ನಮಗೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಹಾಗೆ ವಿಡಿಯೋಗೂ ಕೂಡ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ನೀವು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಈಗಲೇ ಲೈಕ್ ಮಾಡ್ಕೊಂಡ್ಬಿಡಿ. ನೀವು ಗೃಹಲಕ್ಷ್ಮಿಯ ಫಲಾನುಭವಿಗಳಾಗಿದ್ದರೆ ಮತ್ತು ನಿಮ್ಮ ಮನೆಯಲ್ಲಿ ಕೂಡ ಗೃಹಲಕ್ಷ್ಮಿಯವರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಾಗಿದ್ದಂಥವರು ಇದ್ದರೆ ಈ ವಿಡಿಯೋನ ತಿಳ್ಕೊಳ್ಳಬೇಕಾಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಮಾಹಿತಿ ಕೊಟ್ಟಿದ್ದಾರೆ ಅಂತ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಇತ್ತು. ಈಗ ಎಷ್ಟು ಮೂರು ತಿಂಗಳ ಪೆಂಡಿಂಗ್ ಬಿದ್ದಿದೆ, ಹಣ ಬಂದಿಲ್ಲ. ಅದನ್ನು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಂಡಿದ್ದಾರೆ. ಪೆಂಡಿಂಗ್ ಬಿದ್ದಿದೆ, ಯಾವ ಕಾರಣದಿಂದ ಬಿದ್ದಿ ಬಿದ್ದಿದೆ ಅಂತಲೂ ಕೂಡ ಹೇಳಿದ್ದಾರೆ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಪೆಂಡಿಂಗ್ ಬೀಳೋದಕ್ಕೆ ಕಾರಣ ಇಲ್ಲಿ ಅಮೌಂಟ್ ಕೆಲವರು ಏನು ಹೇಳ್ತಾರೆ, ಸರ್ಕಾರದಲ್ಲಿ ಹಣ ಇಲ್ಲ ಅಂತ. ಆದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವ ಪ್ರಕಾರ ಸರ್ಕಾರದಲ್ಲಿ ಹಣ ಇದೆ, ನಮಗೆ ಆಲ್ರೆಡಿ ಹಣ ಬಂದಿದೆ. ಆದರೆ ಹಣ ಯಾವ ರೀತಿ ನಾವು ಈ ಸಾರಿ ಆಗಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಹಣ ಡೈರೆಕ್ಟಾಗಿ ಹಾಕ್ತಾಯಿದ್ರು. ಆದರೆ ಈಗ ಬೇರೆ ಪ್ಲ್ಯಾನ್ ಏನು ಮಾಡಿದ್ದಾರೆ ಅಂದರೆ, ತಾಲೂಕು ಪಂಚಾಯಿತಿಯಿಂದ ತಾಲೂಕು ಪಂಚಾಯಿತಿಯಿಂದ ಅವರ ಒಂದು ಇಲಾಖೆಗೆ ಹೋಗ್ಬೇಕಂತ ದುಡ್ಡು. ಈ ರೀತಿಯಾಗಿ ಆಪ್ಷನ್ಸ್ನ ಹೇಳ್ತಾ ಇರುವಂಥದ್ದು. ತಾಲೂಕು ಪಂಚಾಯತಿಗೆ ಹೋಗ್ಬೇಕಂತ ಹಣ ತಾಲೂಕು ಪಂಚಾಯಿತಿಯಿಂದ ಅವರ ಇಲಾಖೆಗೆ, ಅದು ಇಲಾಖೆಗೆ ಅಂತಂದರೆ ಮೇನ್ ಬೆಂಗಳೂರಲ್ಲಿ ಇರುವಂಥ ಇಲಾಖೆಗೆ ಹೋಗಬೇಕು, ಅಥವಾ ಅವ್ರ ಇಲಾಖೆ ಅಂತಂದರೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತಾಲೂಕು ಪಂಚಾಯಿತಿಯಿಂದ ಏನು ತಾಲೂಕು ಮಟ್ಟದಲ್ಲಿ ಇರುತ್ತೆ ನೋಡಿ ನಿಗಮಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ನಿಗಮ ಅಂತ ಇರುತ್ತೆ ತಾಲೂಕು ಮಟ್ಟದಲ್ಲಿ, C D P O office ಅಂತ ಕೆಲವರು ಹೇಳ್ಬೋದು.
C D P O office ಅಂತಲೂ ಕೂಡ ಕರೀತಾರೆ. ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಎರಡೂ ಕೂಡ ನೀವು ಅನ್ಬೋದು. ಈ ರೀತಿ ಆದಂಥ ಒಂದು ಆಫೀಸ್ಗೆ ಅವರು ಕಳಿಸ್ಬೋದು ದುಡ್ಡು ಅಂತ ನನ್ನ ಅಭಿಪ್ರಾಯ. ಅವರು ನಮ್ಮ ಇಲಾಖೆಗೆ ಬರಬೇಕು ದುಡ್ಡು ಅಂತ ಹೇಳಿರುವಂಥದ್ದು. ಅದಕ್ಕಾಗಿ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ಅಂದರೆ ಪ್ರತಿ ತಿಂಗಳು ಕೂಡ ಸರ್ಕಾರದಿಂದ ಅಂದರೆ ಸರ್ಕಾರದಿಂದ ಏನು ಹಣವನ್ನು ಡೈರೆಕ್ಟಾಗಿ ತಾಲೂಕು ಪಂಚಾಯತಿಗೆ, ತಾಲೂಕು ಪಂಚಾಯತಿಯಿಂದ ಒಂದು ಇಲಾಖೆಗೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಜಮೆ ಆದಮೇಲೆ ಅವರು ನೇರವಾಗಿ ಫಲಾನುಭವಿಗಳ ಖಾತೆಗೆ ಹಾಕುವಂಥ ಒಂದು ಕೆಲಸ ಕೂಡ ಮಾಡ್ತಾರೆ ಅಂತ ಇವತ್ತೊಂದು ಹೊಸ ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾಗಿರ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಆ ಅಪ್ಡೇಟ್ ಬಂದ ತಕ್ಷಣ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ಇನ್ನೊಂದು ಏನಂತಂದರೆ, ಈ ಬಜೆಟಲ್ಲಿ ಏನು ಮಾರ್ಚ್ ಬಜೆಟ್ ಮಂಡನೆ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಈ ಬಜೆಟಲ್ಲಿ ಈಗಾಗಲೇ ತುಂಬ ಜನರು ಹೇಳ್ತಾ ಇರುವಂಥದ್ದು, ಸಚಿವರಾಗಿರ್ಬೋದು ಎಲ್ಲರೂ ಕೂಡ.
ಏನು ಹೇಳ್ತಾ ಇದ್ದಾರೆ ಮಾಹಿತಿ ಅಂದರೆ, ಗೃಹಲಕ್ಷ್ಮಿಯರಿಗೆ ಈ ಬಾರಿ ಒಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡಿ ಇಲ್ಲಿ ಒಂದು ಏನು ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ನೀಡ್ತಾ ಇತ್ತು, ಅದನ್ನು ಈಗ ಮೂರು ಸಾವಿರ ರೂಪಾಯಿನ ಮಾಡ್ತಾರಂತ ಈಗ ಕೆಲವೊಂದು ನ್ಯೂಸ್ಗಳಲ್ಲಿ ಕೂಡ ನೀವು ನೋಡಿರ್ತೀರ ಸೋಷಿಯಲ್ ಮೀಡ್ಯಾದಲ್ಲಿ. ಎರಡು ಸಾವಿರ ಅಲ್ಲ, ಮೂರು ಸಾವಿರ ರೂಪಾಯಿ ಸಿಗುತ್ತೆ ಗೃ ಗೃಹಲಕ್ಷ್ಮಿಯರಿಗೆ ಅಂತ. ಅದನ್ನು ಕೂಡ ಮುಖ್ಯಮಂತ್ರಿಗಳು ಏನಾದರೂ ಅನೌನ್ಸ್ ಮಾಡ್ಬೋದು. ಈಗ ಏನು ಬಜೆಟೇ ಮಂಡನೆ ಆಗುತ್ತೆ, ಬಜೆಟ್ ಮಂಡನೆ ಆಗುವಂಥ ಸಂದರ್ಭದಲ್ಲಿ ಅದನ್ನು ಕೂಡ ಏನಾದರೂ ಘೋಷಣೆ ಮಾಡಿದರೆ ಈ ಬಾರಿ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಸಿಗುತ್ತೆ. ಈಗ ಈ ಬರೀ ಎರಡು ಸಾವಿರ ರೂಪಾಯಿನೇ ಕೊಡ್ತಾಯಿಲ್ಲ, ಮೂರು ಸಾವಿರ ರೂಪಾಯಿ ಯಾವಾಗ ಕೊಡಬೇಕು ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಕೆಲವರಿಗೆ ಸಹಜವಾಗಿ ಈ ರೀತಿ ಕೂಡ ಕ್ವಶನ್ ಹುಟ್ಕೊಳ್ಳುತ್ತೆ ನಾ ಕೇಳ್ತಿರುವಂಥ ಸಂದರ್ಭದಲ್ಲಿ. ಬರೀ ಎರಡು ಸಾವಿರ ರೂಪಾಯಿನೇ ಮೂರು ತಿಂಗಳು ಪೆಂಡಿಂಗ್ ಹಾಕಿದ್ದಾರೆ, ಆದರೆ ನೀವು ಹೇಳ್ತೀರ ಮೂರು ಸಾವಿರ ರೂಪಾಯಿ ಕೊಡ್ತಾರಂತ. ಅದೇ ರೀತಿಯಾಗಿ ಇಲ್ಲಿ ಗೃಹಲಕ್ಷ್ಮಿಗೆ ಯಾವುದೇ ಒಂದು ಹಣದ ಕೊರತೆ ಇಲ್ಲ. ಆದರೆ ನಾವು ಈ ರೀತಿಯಾಗಿ ಪ್ಲ್ಯಾನ್ನ ಚೇಂಜ್ ಮಾಡ್ಕೊಂಡಿರೋದ್ರಿಂದ ಅಮೌಂಟ್ ಹಾಕಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತಾಯಿದೆ. ಇದೊಂದು ತಿಂಗಳು ಮಾತ್ರ, ಮುಂದಿನ ತಿಂಗಳಿಂದ ಕರೆಕ್ಟಾಗಿ ಹಣ ಬರುತ್ತೆ ಅನ್ನೋ ಒಂದು ಮಾಹಿತಿ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂಥದ್ದು. ನೀವು ಕೂಡ ಯೂಟ್ಯೂಬಲ್ಲಿ ನೋಡಿರ್ತೀರ ಹಲವಾರು ವಿಡಿಯೋಗಳು, ಎರಡು ಸಾವಿರದ ಬದಲು ಮೂರು ಸಾವಿರ ರೂಪಾಯಿ ಗೃಹಲಕ್ಷ್ಮಿಗೆ ಸಿಗುತ್ತೆ ಅಂತ. ಅದೇ ರೀತಿಯಾಗಿ ಸಚಿವರು ಕೂಡ ಹೇಳಿರುವಂಥದ್ದು ಅದೇ. ಇಲ್ಲಿ ಎರಡು ಸಾವಿರ ಅವರು ಏನು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಇದು ಹಣ ಏನು ಬರಬೇಕಾಗಿತ್ತು ಅದನ್ನು ಈ ತಾಲೂಕು ಪಂಚಾಯಿತಿಯಿಂದ ಗೃಹಲಕ್ಷ್ಮಿಯರಿಗೆ ಅಮೌಂಟ್ ನಮಗೆ ಇಲಾಖೆಗೆ ಬರೋದರಿಂದ ಕೆಲವು ತೊಂದರೆಗಳಾಗಿದೆ. ಆದರೆ ಈ ತಿಂಗಳು ಮಾತ್ರ ಮತ್ತು ಮುಂದಿನ ತಿಂಗಳಿಂದ ಎಲ್ಲ ಸರಿ ಹೋಗುತ್ತೆ, ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಕರೆಕ್ಟಾದಂಥ ಸಂದರ್ಭದಲ್ಲಿ ಅಮೌಂಟು ಗೃಹಲಕ್ಷ್ಮಿಯರಿಗೆ ಬೀಳುತ್ತೆ ಅಂತಲೂ ಹೇಳಿದ್ದಾರೆ. ಯಾವುದೇ ಒಂದು ನಾವು ಅಮೌಂಟ್ ಹಾಕೋದಿಲ್ಲ, ನಾವು ನಿಲ್ಲಿಸ್ಬಿಡ್ತೀವಿ ಯೋಜನೆ ಅದು ಇದು ಅಂತ ಯಾವುದೇ ಒಂದು ಮಾಹಿತಿ ಹೇಳಿರ ಹೇಳಿರುವಂಥದ್ದಿಲ್ಲ. ಸುಮ್ಮನೆ ಕೆಲವರು ಹೇಳ್ತಿರ್ತಾರೆ ಯೋಜನೆ ನಿಲ್ಲಿಸಿದ್ದಾರೆ, ಅವ್ರ ಹತ್ರ ದುಡ್ಡಿಲ್ಲ, ಹಂಗೆ ಹಿಂಗೆ ಅಂತ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಈ ರೀತಿ ಬರ್ತಿರುತ್ತೆ. ಆದರೆ ಯೋಜನೆ ಸರ್ಕಾರದಿಂದ ಅಧಿಕೃತವಾದಂಥ ಘೋಷಣೆ ಆದರೆ ಮಾತ್ರ ಯೋಜನೆಗಳು ನಿಲ್ಲುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಯೋಜನೆ ಆದರೂ ಕೂಡ ಅಧಿಕೃತವಾಗಿ ಘೋಷಣೆ ಆಗಲಾರ್ದೇ ಅಮೌಂಟ್ ಹಾಕುವಾಗ ಕೂಡ ಅಧಿಕೃತವಾಗಿ ಘೋಷಣೆ ಮಾಡಬೇಕು ಮತ್ತು ನಿಲ್ಲಿಸುವಾಗ ಕೂಡ ಅದನ್ನು ಘೋಷಣೆ ಮಾಡ್ತಾರೆ, ನೀವು ಈ ಯೋಜನೆ ಸ್ಟಾಪ್ ಆಗಿದೆ ಅಂತ. ಆ ರೀತಿ ಆದರೆ ಯೋಜನೆ ಬಂದಾಗಿದೆ ಅಂದ್ಕೊಳ್ಬೋದು. ಈಗ ಯಾವುದೇ ಯೋಜನೆ ಸ್ಟಾಪ್ ಆಗಿಲ್ಲ, ಇದು ಯೋಜನೆ ಜಾರಿಯಲ್ಲಿದೆ. ಆದರೆ ಹಣ ಒಂದು ಬರುವಂಥ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿರುವಂಥದ್ದು. ಅದರಿಂದ ಇಲ್ಲಿ ಹಣವನ್ನು ಇನ್ನೂ ಒಂದು ವಾರಗಳಲ್ಲಿ ಈ ಏನು ಪೆಂಡಿಂಗ್ ಇತ್ತು ಹಣ ಇದು ರಿಲೀಸ್ ಮಾಡ್ತೀವಿ, ನೆಕ್ಸ್ಟ್ ಮಂತ್ನಿಂದ ಕರೆಕ್ಟಾಗಿ ಅಮೌಂಟನ್ನ ಬೀಳುತ್ತೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಅಂತ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಮೂರು ಸಾವಿರ ಕೂಡ ಬಂದರು ಅಧಿಕೃತವಾಗಿ ಏನಾದರೂ ಘೋಷಣೆ ಆದರೆ ಬಜೆಟ್ ಮಂಡನೆಯಲ್ಲಿ ಬಜೆಟ್ ಏನು ಮಾಡ್ತಾರೆ, ಬಜೆಟ್ ಮಂಡನೆ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು, ಹಣಕಾಸು ಸಚಿವರು. ಆ ಒಂದು ಹಣಕಾಸು ಸಚಿವರು ಮುಖ್ಯಮಂತ್ರಿಗಳಾಗಿರೋದ್ರಿಂದ ಮುಖ್ಯಮಂತ್ರಿಗಳೇ ಇದನ್ನು ಘೋಷಣೆ ಮಾಡಬೇಕಾಗಿದೆ. ಈ ಏನಾದರೂ ಎರಡು ಸಾವಿರ ಬದಲಿಗೆ ಮೂರು ಸಾವಿರ ಅಂತ ಘೋಷಣೆ ಆದರೆ ಖಂಡಿತವಾಗಿಯೂ ಕೂಡ ಗೃಹಲಕ್ಷ್ಮಿಯರಿಗೆ ಮುಂದಿನ ತಿಂಗಳಿಂದ ಮೂರು ಸಾವಿರ ಅವ್ರ ಖಾತೆಗೆ ಬರುವಂಥ ಒಂದು ಸಾಧ್ಯತೆ ಇದೆ. ಆದರೆ ಅಧಿಕೃತವಾಗಿ ಘೋಷಣೆ ಆದರೆ ಮಾತ್ರ ಸಿಗುತ್ತೆ. ಇದು ಸುಳ್ಳು ಸುದ್ದಿ ಅಂತ ನೀವು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಇದು ಅಧಿಕೃತವಾಗಿ ಅವರು ಘೋಷಣೆ ಮಾಡಿದರೆ ಮಾತ್ರ ಬರುತ್ತಂತ ಹೇಳ್ತಾ ಇದ್ದೀನಿ. ಮೂರು ಸಾವಿರ ಖಂಡಿತವಾಗಿ ಬರುತ್ತೆ ಅಂತ ಹೇಳೋದಿಲ್ಲ, ಹೇಳ್ತಾ ಇಲ್ಲ ನಾನು. ಅದು ಘೋಷಣೆ ಆದರೆ ಮಾತ್ರ ಮೂರು ಸಾವಿರ ಬರುತ್ತೆ, ಇಲ್ಲಾಂದರೆ ಪ್ರತಿ ತಿಂಗಳು ಎರಡು ಸಾವಿರ ಯಾವ ರೀತಿ ಬರ್ತಾಯಿತ್ತು ಅದೇ ರೀತಿಯಾಗಿ ಬರ್ತಾ ಹೋಗುತ್ತೆ. ಇದೊಂದು ತಿಂಗಳು ಸಚಿವರು ಹೇಳಿರೋ ಪ್ರಕಾರ ಇದೊಂದು ತಿಂಗಳು ಈ ರೀತಿಯಾಗಿ ಪ್ರಾಬ್ಲಮ್ ಇರೋದರಿಂದ ಈ ಈ ರೀತಿ ಬಂದಿಲ್ಲ ಅಮೌಂಟು. ನೆಕ್ಸ್ಟ್ ಮಂತಿಂದ ಕರೆಕ್ಟಾಗಿ ಅಮೌಂಟ್ ಬರುತ್ತೆ ಅಂತ ಮಾನ್ಯ ಸಚಿವರು ಹೇಳಿರುವಂಥದ್ದು. ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ಗಳು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿದರೆ ಅಂದರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ತಲುಪುತ್ತೆ. ಆಗ ನೀವು ಮೊದಲಿಗೆ ವಿಡಿಯೋನ ನೋಡ್ಬೋದು. ಸ್ನೇಹಿತರೆ, ನಮ್ಮ ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.